ಒಂದು ಸ್ಮಾಲ್ ಅನೌನ್ಸ್ಮೆಂಟ್, 20ನೇ ತಾರೀಕಿಂದ ಕರ್ಣ ಚಿಕಿತ್ಸೆ ಆರಿಕ್ಯುಲರ್ ಥೆರಪಿ. ಸೊ ಕಿವಿನಲ್ಲಿ ಟೋಟಲ್ 108 ಪಾಯಿಂಟ್ಸ್ ಇರ್ತವೆ. ಅದಕ್ಕೊಂದು ಅದ್ಭುತವಾದ ಒಂದು ಬುಕ್ ಫ್ರೀ ಇದೆ.
ನಿಮಗೆ ಪ್ರತಿಯೊಂದು ಈ ಬುಕ್ ಅಲ್ಲಿ ಪ್ರೋಟೋಕಾಲ್ಸ್ ಇರುತ್ತೆ. ಆ ಬುಕ್ ಅಲ್ಲಿ ಒಂದೊಂದು ಪಾಯಿಂಟ್ ಹಿಂಗ್ ಕೆಲಸ ಮಾಡುತ್ತೆ ಅಂತ ಇರುತ್ತೆ.
ತುಂಬಾ ಜನ ಕೋರ್ಸ್ ಮುಗೀತು, ಇನ್ನ ಬುಕ್ ಬಂದಿಲ್ಲ, ಆ ತರ ಕಮೆಂಟ್ಸ್ ಇರುತ್ತೆ. ಇಲ್ಲಿವರೆಗೂ colortherapy ಯಾರೆಲ್ಲ ಬುಕ್ ಮಾಡಿದ್ರೋ ಅವ್ರಿಗೆಲ್ಲ ಆಲ್ಮೋಸ್ಟ್ 99% ಡೆಲಿವರಿ ಆಗಿದೆ. ಇವಾಗ ಕರ್ಣ ಚಿಕಿತ್ಸೆ ಲಾಸ್ಟ್ 1 ವೀಕ್ ಇಂದ ಯಾರೆಲ್ಲ ಬುಕ್ ಮಾಡಿದ್ರು ಇವತ್ತು ಡೆಲಿವರಿ ಆಗ್ತಾ ಇದೆ, ಅರೌಂಡ್ 600 ಬುಕ್ಸ್. ಇನ್ನು ಯಾರಾದ್ರೂ ಕರ್ಣ ಚಿಕಿತ್ಸೆ ಜಾಯಿನ್ ಆಗಬೇಕು ಅಂತಿದ್ರೆ ನಿಮಗೆ ಈ ಕರ್ಣ ಚಿಕಿತ್ಸೆ ಬುಕ್ಕು ಮತ್ತೆ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು ಶೀಟ್, 10 ಶೀಟ್ ಇರುತ್ತೆ ಒಂದು ಪ್ಯಾಕ್ ಅಲ್ಲಿ. ಇದ್ರ ಕಾಸ್ಟ್ ಅರೌಂಡ್ 300 ರುಪೀಸ್ ಇರುತ್ತೆ. ಬುಕ್ 1500 ರುಪೀಸು ಮತ್ತೆ ಜಿಮ್ಮಿ, ಈ ಮೂರನ್ನು ಪ್ಯಾಕ್ ಮಾಡಿಬಿಟ್ಟು ಡೆಲಿವರಿ ಮಾಡ್ತೀವಿ. ನೀವು ಕೋರ್ಸ್ ಚೆನ್ನಾಗಿ ಕಲಿಬೇಕು ಅಂತಂದ್ರೆ ಆ ಕಂಪ್ಲೀಟ್ ಪಾಯಿಂಟ್ ಇನ್ಫಾರ್ಮೇಶನ್ ಈ ಬುಕ್ ಅಲ್ಲಿ ಇರುತ್ತೆ. ಸೊ ನಿಮ್ಮಲ್ಲಿ ಕೋರ್ಸ್ ಜಾಯಿನ್ ಆಗೋರು ಮತ್ತೆ ನೀವು 20ನೇ ತಾರೀಕು ಇಲ್ಲ 19ನೇ ತಾರೀಕು ಏನಾದ್ರು ಜಾಯಿನ್ ಆದ್ರೆ ಅಲ್ಲಿಂದ ಮತ್ತೆ ಒಂದು ವಾರ ಆಗುತ್ತೆ ಕಳ್ಸೋದಕ್ಕೆ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕು ಲೇಟ್ ಎಂಟ್ರೀಸ್ ಅಂತಂದ್ರೆ ಏನಾಗಿ ನೀವು ಇವತ್ತೇ colortherapy ಇರ್ಬೋದು, ಇಲ್ಲ ಅಂದ್ರೆ ಆರಿಕ್ಯುಲರ್ ಥೆರಪಿ ಇರ್ಬೋದು, ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಸ್ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸಪ್ ಚಾನಲ್ ಅಲ್ಲಿ ಪೇಮೆಂಟ್ ಲಿಂಕ್ ಇದೆ. 2499 ರುಪೀಸ್. ಸೊ ನಿಮ್ಗೆ ಅದನ್ನ ಪೇ ಮಾಡಿದಾಗ ನಿಯರ್ಲಿ 2000 ರುಪೀಸ್ ವರ್ತ್ ಇರೋ ಬುಕ್ಕು ಮತ್ತೆ ಮೆಟೀರಿಯಲ್ ಫ್ರೀ ಸಿಗುತ್ತೆ. ಮತ್ತೆ ನೀವು ಕೋರ್ಸ್ ಆದ್ಮೇಲೆ ಬುಕ್ ಮಾಡಕ್ ಹೋದ್ರೆ ಜಸ್ಟ್ ಮೆಟೀರಿಯಲ್ಸ್ಗೆ ಅಂಡ್ ಈ ಆರಿಕ್ಯುಲರ್ ಶೀಟ್ಸ್ಗೆ ನೀವು 2000 ರುಪೀಸ್ ಪೇ ಮಾಡ್ಬೇಕಾಗುತ್ತೆ. ಈ ಕೋರ್ಸು ಫ್ರೀ ಇದ್ದಂಗಿರುತ್ತೆ, ಮೆಟೀರಿಯಲ್ ಎಲ್ಲ ಸಿಗುತ್ತೆ ನಿಮ್ಗೆ. ಸೊ ಬರೀ 2499 ರೂಪಾಯಿಗೆ ಬುಕ್ ಮಾಡಿ. Okay, so even colour therapy course October 6ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸರ್ಟಿಫಿಕೇಶನ್ ಇರುತ್ತೆ, colortherapy ಮತ್ತೆ ಕಲರ್ ಪೆನ್ಸ್. ಯಾರೆಲ್ಲ ಬುಕ್ ಮಾಡ್ತಿರೋ ಕೋರ್ಸ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಇವಾಗ ಬುಕ್ ಕಳಿಸ್ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ colortherapy ಡೆಲಿವರಿ ಮುಗಿದಿದೆ, ಎಲ್ಲಾ ಸ್ಟಾಫ್ ಇವಾಗ ವರ್ಕ್ ಆ ಒಂದು ಫ್ಲೋ ಇದೆ ಅವ್ರಿಗೆ, ಯಾವ ತರ ಡೆಲಿವರಿ ಮಾಡ್ಬೇಕು, ಏನೆಲ್ಲ ಗ್ಲಿಚಸ್ ಬರುತ್ತೆ, ಯಾವ ತರ ಸಾಲ್ವ್ ಮಾಡ್ಬೇಕಂತ. ಸೊ ಯಾರಿಗೆಲ್ಲ ಕರ್ಣ ಚಿಕಿತ್ಸೆ ಬುಕ್ ಮತ್ತೆ ಕೋರ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ ಇವತ್ತು ಮಾಡಿ. ಇಲ್ಲ ನಾವು ಆಲ್ರೆಡಿ ತಗೊಂಡಿದ್ದೀವಿ ಅಂದ್ರೆ ನೋ ಇಶ್ಯೂಸ್, ಇಲ್ಲ ಕಲಿಬೇಕಾದವರು ನೀವು ತಗೋಬಹುದು.
ಸೊ ಬುಕ್ ಇದು colortherapy ಕೋರ್ಸ್ ಎಷ್ಟು?
Colour therapy 2999, 2998 colour therapy.
okay,
ಅದಕ್ಕೆ ಸ್ಕೆಚ್ ಪೆನ್ ಬುಕ್ ಫ್ರೀ ಇರುತ್ತೆ.
ಅಲ್ಲಿ 1500, ಅಲ್ಲಿ 1500 ಪ್ಲಸ್ 150 ಅಂದ್ರೆ 1650 ನಿಮಗೆ ಮೈನಸ್ ಆಗ್ಬಿಡುತ್ತೆ ಕೋರ್ಸಲ್ಲೇ.
ಕರ್ಣ ಚಿಕಿತ್ಸೆ
ಸೊ ಇದು ಆರಿಕ್ಯುಲರ್ ಥೆರಪಿ ಎಷ್ಟೀಗ?
ಆರಿಕ್ಯುಲರ್ ಬುಕ್ 1500 ಅಂಡ್ ಇದು 300, 1800, ಇದು 1850 ಆಗುತ್ತೆ.
ಕೋರ್ಸ್ ಎಷ್ಟು? ಕೋರ್ಸ್ ಎಷ್ಟು?
ಬೇರೆ 2499 ರೂಪಾಯಿ.
ಸೊ ನಿಮಗೆ ಇದ್ರಲ್ಲೂ ಸಮೇತ ನಿಮಗೆ ಒಂದು 600 ರೂಪಾಯಿ 700 ರೂಪಾಯಿ ಬರೀ ಕೋರ್ಸ್ ಆಗ್ಬಿಡುತ್ತೆ. ಬಟ್ ಕೋರ್ಸ್ ಅಂದ್ರೆ ನಿಮಗೆ ಸುಮ್ಮನೆ ಕೋರ್ಸ್ ಅಲ್ಲ. ನೀವು ಆಲ್ರೆಡಿ ತುಂಬಾ ಜನ ನಮ್ಮ ಸ್ಟೂಡೆಂಟ್ಸಿಗೆ ಗೊತ್ತಿರತ್ತೆ. ಸುಮ್ಮನೆ ಏನೋ ಹೇಳಿ ಬಿಟ್ಬಿಡಲ್ಲ ಸರ್. ಅದನ್ನ ತುಂಬಾ ಡೆಪ್ತ್ ಆಗಿ ತಗೊಂಡೋಗಿ ನಿಮಗೆ ಅದನ್ನ ನೀವು ಆಕ್ಚುಲಿ ಪ್ರಾಕ್ಟಿಕಲ್ ಆಗಿ ನಿಮಗೆ ಆಫ್ಲೈನ್ ಹೆಂಗ್ ಕಲಿಸ್ತಾರೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ಡೆಪ್ತ್ ಆಗಿ ಹೇಳ್ಕೊಡ್ತಾರೆ. ಪ್ರತಿಯೊಂದು ಪಾಯಿಂಟನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ನಿಮಗೆ ಆಕ್ಚುಲಿ ಎಲ್ಲೂ ಸಿಗಲ್ಲ ಆಕ್ಚುಲಿ ಇಷ್ಟಕ್ಕೆ. ಆಕ್ಚುಲಿ ನಾನೇ ಒಬ್ಬ ಮೊನ್ನೆ ಒಂದು ಕೋರ್ಸ್ ನಾನು ಒಬ್ರಿಗೆ ಕೇಳಿದೆ, ಜಸ್ಟ್ 3 days course 1.5 lakh ಹೇಳ್ತಾ ಇದ್ದಾರೆ.
<laughs> ಇಲ್ಲ, ಇಲ್ಲಿ ಇವಾಗ ಆಫ್ಲೈನ್ ಕ್ಲಾಸ್ ಮಾಡೋರು 10,000 15,000 ಎಲ್ಲ ಚಾರ್ಜ್ ಮಾಡ್ತಾರೆ.
1.5 lakh.
ಬಟ್ ಇದು ಆನ್ಲೈನ್ ಆಗಿರೋದ್ರಿಂದ ಆಫ್ಲೈನ್ ಮಾಡೋರು 20 ಜನ 50 ಜನಕ್ಕೆ ಮಾಡ್ತಾರೆ. ಇಲ್ಲಿ ನಾವು ಆರಿಕ್ಯುಲರ್ ಥೆರಪಿ ಕೋರ್ಸ್ ಹೆಚ್ಚು ಕಡಿಮೆ 2,500 ಜನಕ್ಕೆ ಮಾಡ್ತಾ ಇದೀವಿ. ಸೊ ಹಾಗಾಗಿ ತುಂಬಾ ಜನ ಅಟೆಂಡ್ ಆಗೋದ್ರಿಂದ ಕಾಸ್ಟ್ ಕಡಿಮೆ ಮಾಡಿದ್ವಿ ಹೊರತು ಇದ್ರ ಕಾಸ್ಟ್ ಮೋರ್ ದೆನ್ 10-15 thousand ಇದೆ. Basava ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.